35 ವರ್ಷಗಳ ಹಿಂದೆ ಸಿಡಿಲೊಂದು ಅಪ್ಪಳಿಸಿತು. ಅದು ಸಿಡಿದ ರಭಸಕ್ಕೆ ಬಂಡೆಯಂತಹ ಸರ್ಕಾರವೇ ಬುಡಮೇಲಾಯಿತು. ಇದರ ಪರಿಣಾಮ ರಾಜ್ಯದಲ್ಲಿ ಹಸಿರು ಶಾಲಿಗೆ, ಬಾರು ಕೋಲಿಗೆ ಎಲ್ಲಿಲ್ಲದ ಗೌರವ, ಮಣ್ಣಿನ ಮಕ್ಕಳಿಗೆ ಬಂಡಾಯದ ಕೆಚ್ಚು, ಸಾಗರದಂತಹ ಆತ್ಮವಿಶ್ವಾಸ ತಂದುಕೊಟ್ಟಿತು. ತಲೆತಲೆಮಾರುಗಳಿಂದ ನೆಲೆದೊಡಲು ನುಂಗಿಕೊಂಡು ಬಂದಿದ್ದ ಅನ್ಯಾಯ, ಶೋಷಣೆ, ದಮನ, ದಬ್ಬಾಳಿಕೆಗಳನ್ನೆಲ್ಲ ಒಮ್ಮೆಲೆ ಹೊರಹಾಕಿ ನಿರುಮ್ಮಳವಾದಂತೆ ತಾನು ಸಿಡಿದ ಘನ ಉದ್ದೇಶ ಈಡೇರುವಂತೆ ಅದು ಆ ನಂತರ ಕ್ರಮೇಣ ನಡೆದು ತಣ್ಣಗಾಯಿತು. ಅಂದರೆ 1980ರ ಜುಲೈ 20ರಂದು ನಡೆದ ನರಗುಂದ ರೈತ ಬಂಡಾಯ 1983ರಲ್ಲಿ ಗುಂಡೂರಾಯರ ಸರ್ಕಾರವನ್ನು ಹೇಳ ಹೆಸರಿಲ್ಲದಂತೆ ಮಾಡಿಬಿಟ್ಟಿತು. ನರಗುಂದ, ನವಲಗುಂದ ತಾಲೂಕುಗಳ ಜನರ ಮುಖ್ಯ ಕಸಬು ಕೃಷಿ. 1979ರಲ್ಲಿ ಬರ ಬಂದಾಗ ಇಲ್ಲಿನ ಮಲಪ್ರಭಾ ಕಾಲುವೆಗಳಲ್ಲಿ ಹರಿಯುತ್ತಿದ್ದ ನೀರು ನಿಂತು ಹೋಯಿತು. ಬೆಳೆದು ನಿಂತಿದ್ದ ಹತ್ತಿ ಮತ್ತು ಮೆಕ್ಕೆಜೋಳದ ಬೆಲೆ ಕುಸಿದು ಹೋಯಿತು. ಕ್ವಿಂಟಾಲ್ಗೆ 900 ರೂಪಾಯಿ ಇದ್ದ ಹತ್ತಿ ಬೆಲೆ ಕೇವಲ 300 ರೂಪಾಯಿಗೆ ಇಳೀತು. ಜನ ಕಂಗಾಲಾದರು. ಲೇವಾದೇವಿದಾರರಿಂದ, ಬ್ಯಾಂಕುಗಳಿಂದ ಪಡೆದ ಸಾಲ ತೀರಿಸಲಾಗದೆ ರೈತರು ದಿವಾಳಿ ಸ್ಥಿತಿ ತಲುಪಿದರು. ಇದರ ನಡುವೆ ಮಲಪ್ರಭಾ ಜಲಾಶಯ ನಿರ್ಮಾಣಕ್ಕಾಗಿ ಮಾಡಿದ ವೆಚ್ಚವನ್ನು ಭರಿಸುವ ದೃಷ್ಟಿಯಿಂದ ಸರ್ಕಾರ ವಿಧಿಸಿದ್ದ ಅಭಿವೃದ್ಧಿ ಶುಲ್ಕ ಹಾಗೂ ನೀರಿನ ತೆರಿಗೆ ಜಾರಿಯಲ್ಲಿತ್ತು. ಕಂಗೆಟ್ಟಿದ್ದ ರೈತರಿಗೆ ಸರ್ಕಾರ ಈ ಎರಡೂ ಶುಲ್ಕ ಪಾವತಿಸಬೇಕು ಎಂದು ಸೂಚಿಸಿ ನೋಟಿಸ್ ಜಾರಿಗೊಳಿಸಿತು. ಇದು ರೈತರನ್ನು ಮತ್ತಷ್ಟು ತತ್ತರಿಸುವಂತೆ ಮಾಡಿತ್ತು. ಮೆಕ್ಕೆಜೋಳ ಹಾಗೂ ಹತ್ತಿಗೆ ಬೆಂಬಲ ಬೆಲೆ ನೀಡಬೇಕು, ಸರ್ಕಾರ ವಿಧಿಸಿರುವ ನೀರಿನ ತೆರಿಗೆ ಮತ್ತು ಅಭಿವೃದ್ಧಿ ಶುಲ್ಕ ವಸೂಲಿ ಈ ವರ್ಷ ಸ್ಥಗಿತಗೊಳಿಸಬೇಕು ಎಂದು ಆಗ್ರಹಿಸಿ ರೈತರು ಹೋರಾಟಕ್ಕಿಳಿದಿದ್ರು. ಇದಕ್ಕೆ ಮಲಪ್ರಭಾ ರೈತ ಹೋರಾಟ ಸಮನ್ವಯ ಸಮಿತಿ ಎಂದು ಹೆಸರಿಡಲಾಗಿತ್ತು. ಈ ವೇದಿಕೆಯಡಿಯಲ್ಲಿ ಹೋರಾಟ ತೀವ್ರಗೊಂಡಿತ್ತು. ಇದರ ಜೊತೆಯಲ್ಲಿ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಹುಟ್ಟಿಕೊಂಡಿದ್ದ ಕರ್ನಾಟಕ ಪ್ರಾಂತ ರೈತ ಸಂಘವೂ ಸೇರಿಕೊಂಡಿತ್ತು. ಈ ಎರಡೂ ಸಂಘಟನೆಗಳ ಮೂಲಕ ರೈತರು ಸರಣಿ ಪ್ರತಿಭಟನೆಗೆ ಇಳಿದರು. ಆದರೂ ಸರ್ಕಾರ ಈ ಹೋರಾಟಕ್ಕೆ ಜಪ್ಪಯ್ಯ ಅನ್ನಲಿಲ್ಲ. ಪರಿಣಾಮ ಮಲಪ್ರಭಾ ರೈತ ಹೋರಾಟ ಸಮನ್ವಯ ಸಮಿತಿ 1980ರ ಜುಲೈ 21ರಂದು ನರಗುಂದ, ನವಲಗುಂದ ಮತ್ತು ಸವದತ್ತಿ ಬಂದ್ಗೆ ಕರೆ ನೀಡಿತು.
ಅಂದು ಸುತ್ತಮುತ್ತಲಿನ ಹಳ್ಳಿಗಳಿಂದ ರೈತರು ತಾಲೂಕು ಕೇಂದ್ರಗಳಿಗೆ ಬಂದಿದ್ದರು. ಅಂಚೆ ಕಚೇರಿ, ಶಾಲೆ ಸೇರಿದಂತೆ ಎಲ್ಲ ಸರ್ಕಾರಿ ಕಚೇರಿಗಳನ್ನು ಬಂದ್ ಮಾಡಿಸುತ್ತಾ ಬಂದ ರೈತರು ತಹಸೀಲ್ದಾರ್ ಕಚೇರಿ ಬಂದ್ ಮಾಡಿಸಲು ಮುಂದಾದರು. ರೈತರ ಹೋರಾಟದ ಸುಳಿವಿದ್ದ ಪೊಲೀಸರು ತಹಶೀಲ್ದಾರ್ ಕಚೇರಿಯನ್ನು ಸುತ್ತುವರೆದಿದ್ದರು. ಆಗ ಧಾರವಾಡ ಜಿಲ್ಲಾಧಿಕಾರಿಯಾಗಿದ್ದ ರೇಣುಕಾ ವಿಶ್ವನಾಥನ್ ತಹಶೀಲ್ದಾರ್ ಕಚೇರಿ ಕಾರ್ಯನಿರ್ವಹಿಸಬೇಕು, ತಹಶೀಲ್ದಾರನ್ನು ಕಚೇರಿಯೊಳಗೆ ಕೊಂಡೊಯ್ಯುವುದು ನಿಮ್ಮ ಜವಾಬ್ದಾರಿ ಎಂದು ಪೊಲೀಸರಿಗೆ ಸೂಚನೆ ನೀಡಿದರು. ಅದನ್ನು ಪೊಲೀಸರು ಪಾಲಿಸಲು ಮುಂದಾದರೂ. ಆಗ ಶುರುವಾದ ಬಂಡಾಯವೇ ರೈತರ ಬಂಡಾಯ. ತಾಲೂಕು ಕಚೇರಿಯೊಳಗೆ ತಹಶೀಲ್ದಾರ್ ಪ್ರವೇಶಿಸಬಾರದು ಎಂದು ಪಟ್ಟು ಹಿಡಿದ ರೈತರು ತಾಲೂಕು ಕಚೇರಿಯ ಪ್ರವೇಶದ್ವಾರದ ಮುಂದೆ ಮಲಗಿದರು. ಪೊಲೀಸ್ ಮತ್ತು ತಹಶೀಲ್ದಾರ್ ಮಲಗಿದ್ದ ರೈತರನ್ನು ತುಳಿದುಕೊಂಡು ಕಚೇರಿ ಪ್ರವೇಶಿಸಿದರು ಎಂಬ ಸುದ್ದಿ ಕಾಳ್ಗಿಚ್ಚಿನಂತೆ ಹಬ್ಬಿತ್ತು. ತಂಡೋಪತಂಡವಾಗಿ ತಹಶೀಲ್ದಾರ್ ಕಚೇರಿಯತ್ತ ನುಗ್ಗಿದ ರೈತರು ನಡೆಸಿದ ಹೋರಾಟ ರಾಜ್ಯದ ಚರಿತ್ರೆಯಲ್ಲಿ ನರಗುಂದ ನವಲಗುಂದ ರೈತ ಬಂಡಾಯವಾಗಿ ದಾಖಲಾಯಿತು. ಇದಾದ ನಂತರ ರೈತ ಹೋರಾಟ ತೀವ್ರಗೊಂಡಿತ್ತು. ಬಂಡಾಯದ ನಂತರ ರಾಜ್ಯದಲ್ಲಿ ರೈತ ಹೋರಾಟಕ್ಕೆ ಹೊಸ ರೂಪ ನೀಡುವ ಪ್ರಯತ್ನ ಆರಂಭವಾಯಿತು. ನರಗುಂದ ನವಲಗುಂದ ರೈತ ಹೋರಾಟದ ಸಮಯದಲ್ಲಿ ಬೂಸಾ ಸಾಹಿತ್ಯ ಹೋರಾಟದ ಮೂಲಕ ಅಸ್ತಿತ್ವಕ್ಕೆ ಬಂದ ದಲಿತ ಲೇಖಕರ ಒಕ್ಕೂಟ ನಂತರದಲ್ಲಿ ದಲಿತ ಸಂಘರ್ಷ ಸಮಿತಿಯಾಯಿತು. ಇದೇ ರೀತಿ ಸಂಘ ಹೋರಾಟಕ್ಕೂ ಸೈದ್ಧಾಂತಿಕ, ತಾತ್ವಿಕ ಮತ್ತು ಸಾಂಸ್ಕೃತಿಕ ತಳಹದಿ ನೀಡಬೇಕೆಂದು ಚರ್ಚೆಗಳು ಮೊದಲುಗೊಂಡವು. Professor Nanjundaswamy, BK Sundaresh, Sankarikoppa, Babagouda Patil, professor Narasimhappa, Poornachandra Tejaswi, Kadidal Shamanna ಮೊದಲಾದ ನಾಯಕರು ಇಂತಹ ಚರ್ಚೆಗಳನ್ನು ಆರಂಭಿಸಿದರು. ಈ ಚರ್ಚೆಯಲ್ಲಿ ಶಿವಮೊಗ್ಗದ ಕಬ್ಬು ಬೆಳೆಗಾರರ ಸಂಘ ಸಕ್ರಿಯ ಪಾತ್ರ ನಿರ್ವಹಿಸತೊಡಗಿತು. ಬಳಿಕ ಪ್ರಾಂತ ರೈತ ಸಂಘ, ಶಿವಮೊಗ್ಗದ ಕಬ್ಬು ಬೆಳೆಗಾರರ ಸಂಘ ಮತ್ತು ಮಲಪ್ರಭಾ ರೈತ ಹೋರಾಟ ಸಮನ್ವಯ ಸಮಿತಿ ಸೇರ್ಪಡೆಯಾಗಿ ರೈತ ಸಂಘ ಅಸ್ತಿತ್ವಕ್ಕೆ ಬಂತು. ಈ ರೀತಿ ಅಸ್ತಿತ್ವಕ್ಕೆ ಬಂದ ರೈತ ಸಂಘ ಉತ್ತರ ಪ್ರದೇಶದ ಮಹೇಂದ್ರ ಸಿಂಗ್ ಟಿಕಾಯತ್, ಬಿಹಾರದ ಸಮಾಜವಾದಿ ನಾಯಕ ಕಿಶನ್ ಸಿಂಗ್ ಸೇರಿದಂತೆ ಹಲವು ನಾಯಕರ ಸಲಹೆ, ಸೂಚನೆ ಮತ್ತು ಭಾಗೀದಾರಿಕೆಯಲ್ಲಿ ಪ್ರಬಲ ಸಂಘಟನೆಯಾಗಿ ಹೊರಹೊಮ್ಮಿತು. ಅಂದು ಆಡಳಿತ ನಡೆಸುತ್ತಿದ್ದ ಗುಂಡೂರಾವ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಸರಣಿ ಹೋರಾಟಗಳ ಮೂಲಕ ಸಿಂಹ ಸ್ವಪ್ನವಾಯಿತು. ಚಿಕ್ಕಮಗಳೂರಿನ ಕಾಫಿ ಪ್ಲಾಂಟರ್ಗಳು, ಶಿವಮೊಗ್ಗದ ಕಬ್ಬು ಮತ್ತು ಅಡಿಕೆ ಬೆಳೆಗಾರರು, ಹಾಸನದ ಸಂಬಾರು ಪದಾರ್ಥ ಮತ್ತು ಆಲೂಗಡ್ಡೆ ಬೆಳೆಗಾರರು ರೈತ ಸಂಘದ ಚಟುವಟಿಕೆಗಳಲ್ಲಿ ಸಕ್ರಿಯರಾದರು.
ರೈತ ಸಂಘ ಅಸ್ತಿತ್ವಕ್ಕೆ ಬಂದ ಎಲ್ಲ ಗ್ರಾಮಗಳಲ್ಲಿ ಸೋಮವಾರ ಕೃಷಿಗೆ ರಜಾದಿನ ಎಂದು ಘೋಷಿಸಲಾಯಿತು. ರೈತರ ಅನುಮತಿ ಇಲ್ಲದೆ ಯಾವುದೇ ಸರ್ಕಾರಿ ಅಧಿಕಾರಿ ಗ್ರಾಮವನ್ನು ಪ್ರವೇಶಿಸುವಂತಿಲ್ಲ. ಅಧಿಕಾರಿಗಳ ಭೇಟಿ ಪ್ರತಿದಿನ ಸಂಜೆ 4ರಿಂದ 7 ಗಂಟೆಯವರೆಗೆ ಮಾತ್ರ ಎಂದು ನಿಗದಿಪಡಿಸಲಾಯಿತು. ಇದಕ್ಕೆ ಪ್ರಮುಖ ಕಾರಣ ಕಂದಾಯ ವಸೂಲಿ, ಸಾಲದ ಬಾಕಿ ಅಥವಾ ಬಡ್ಡಿ ವಸೂಲಿಗೆ ಬರುತ್ತಿದ್ದ ಅಧಿಕಾರಿಗಳು ರೈತರ ಪಾಲಿಗೆ ಅತ್ಯಂತ ಭಯ ಹುಟ್ಟಿಸುವ ವ್ಯಕ್ತಿಗಳಾಗಿದ್ದರು. ಕಂದಾಯ ಅಥವಾ ಬ್ಯಾಂಕ್ ಸಾಲ ಪಾವತಿಸಲು ಯಾವುದೇ ರೈತ ವಿಫಲನಾದರೆ ಮುಲಾಜಿಲ್ಲದೆ ಆತನ ಮನೆ ಜಪ್ತಿ ಮಾಡಲಾಗುತ್ತಿತ್ತು. ತಮ್ಮ ಕಣ್ಣೆದುರೇ ಮನೆ ಜಪ್ತಿಯಾಗುತ್ತದೆ ಎನ್ನುವುದರಿಂದ ಆಗುವ ವೇದನೆ ಅಪಾರ. ಇದರಿಂದುಂಟಾಗುವ ಅಪಮಾನ, ಅಸಹಾಯಕತೆ, ಆಕ್ರಂದನಗಳು ಹಳ್ಳಿಗರ ವ್ಯಕ್ತಿತ್ವ ನಾಶಪಡಿಸುತ್ತಿದ್ದುವು. ಸಾಲ ಅಥವಾ ಕಂದಾಯ ವಸೂಲಿ ಮಾಡಲು ಬರುತ್ತಿದ್ದ ಆ ಅಧಿಕಾರಿಗಳು ರೈತರ ಮನೆಗಳ ಪಾತ್ರೆ ಪಗಡೆಗಳನ್ನೂ ಬಿಡದಂತೆ ಕೊಂಡೊಯ್ಯುವ ಅತಿರೇಕದ ಕ್ರಮಕ್ಕೆ ಅಂದಿನ ಆಡಳಿತಾರೂಢ ಸರ್ಕಾರ ಹಸಿರು ನಿಶಾನೆ ತೋರಿದ್ದು ದುರಂತವೇ ಸರಿ. ಇಂತಹ ಕ್ರಮದಿಂದ ಬೇಸತ್ತಿದ್ದ ರೈತರು ಹಲವು ಚಳವಳಿಗಳ ಮೂಲಕ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದವು. ರೈತ ಸಂಘಗಳು ಸಕ್ರಿಯವಾಗಿದ್ದ ಪ್ರದೇಶದಲ್ಲಿ ಹಸಿರು ಶಾಲು ಕಂಡರೆ ಸಾಕು, ಅಧಿಕಾರಿಗಳು ಬೆದರುವಂತಾಯಿತು. ಅದರಲ್ಲೂ ಬಾರುಕೋಲು ಚಳುವಳಿ ಹಾಗೂ ಮರುಜಪ್ತಿ ಚಳುವಳಿ ರೈತರಲ್ಲಿ ಹೊಸ ಆತ್ಮವಿಶ್ವಾಸ ಮೂಡಿಸಿದವು. ಅಧಿಕಾರಿಗಳು ಜಪ್ತಿ ಮಾಡಿದ ವಸ್ತುಗಳನ್ನು ರೈತರು ಮರುಜಪ್ತಿ ಚಳುವಳಿಗಳ ಮೂಲಕ ವಾಪಸ್ ಪಡೆದರೆ, ಬಾರುಕೋಲು ಚಳುವಳಿ ಮೂಲಕ ಲಂಚ ಪಡೆದ ಅಧಿಕಾರಿಗಳಿಂದ ಅಷ್ಟೂ ಮೊತ್ತವನ್ನು ವಾಪಸ್ ಕೊಡಿಸಲಾಗುತ್ತಿತ್ತು. ಒಂದು ಕಾಲದಲ್ಲಿ ಅಧಿಕಾರಿಗಳನ್ನು ಕಂಡರೆ ಭಯ ಭಕ್ತಿಯಿಂದ ಹೆದರಿ ನಡುಗುತ್ತಿದ್ದ ರೈತರು ಇದೀಗ ತಪ್ಪು ಮಾಡಿದ ಅಧಿಕಾರಿಗಳ ಕೆನ್ನೆಗೆ ಬಾರಿಸುವ ಹಂತಕ್ಕೆ ತಲುಪಿದರು. ಇದರ ಪರಿಣಾಮ ಪ್ರತಿ ಗ್ರಾಮಗಳ ಮುಂಭಾಗದಲ್ಲಿ ಅಧಿಕಾರಿಗಳ ಭೇಟಿ ಕುರಿತು ನಾಮಫಲಕಗಳು ರಾರಾಜಿಸಿದವು. ಸರಿಸುಮಾರು ಇದೇ ಅವಧಿಯಲ್ಲಿ ಕನ್ನಡ ಚಳವಳಿ ಮತ್ತು ದಲಿತ ಚಳವಳಿ ಕೂಡ ಪ್ರಬಲವಾಗಿ ಹೊರಹೊಮ್ಮಿತ್ತು. ಇದರ ನಡುವೆ ವಿಧಾನಸಭೆಗೆ ಚುನಾವಣೆಗಳು ಘೋಷಣೆಯಾಗಿ ಹೊಸ ಸಂಚಲನ ಸೃಷ್ಟಿಯಾಯಿತು. ಚುನಾವಣೆಗೆ ಸ್ಪರ್ಧಿಸುವ ವಿಷಯದಲ್ಲಿ ರೈತ ಸಂಘದಲ್ಲಿ ತಾತ್ವಿಕ ಹಾಗೂ ಸೈದ್ಧಾಂತಿಕ ಹೋರಾಟ ಆರಂಭವಾಯಿತು. ದಲಿತ, ರೈತ ಮತ್ತು ಕನ್ನಡ ಚಳವಳಿ ಒಟ್ಟಾಗಿ ಕಾಂಗ್ರೆಸ್ ವಿರುದ್ಧ ಸ್ಪರ್ಧಿಸಬೇಕೆನ್ನುವ ಆಗ್ರಹ ದೊಡ್ಡ ಪ್ರಮಾಣದಲ್ಲಿ ಕೇಳಿಬಂತು. ಆದರೆ ರೈತ ಸಂಘದ ಹಲವು ನಾಯಕರು ರೈತ ಸಂಘಕ್ಕೆ ಚುನಾವಣೆ ಮತ್ತು ಪಕ್ಷ ರಾಜಕಾರಣ ಬೇಡ ಎಂದು ಪ್ರಬಲವಾಗಿ ಪ್ರತಿಪಾದಿಸಿದರು. ಇದರ ಪರಿಣಾಮ ದಲಿತ ಸಂಘರ್ಷ ಸಮಿತಿ ಮತ್ತು ಕನ್ನಡ ಚಳುವಳಿ ನಾಯಕರು ಅಂದಿನ ಕ್ರಾಂತಿರಂಗ ಮತ್ತು ಜನತಾ ಪಕ್ಷಗಳಿಗೆ ಬೆಂಬಲ ಘೋಷಿಸಿದರು.
ರೈತ ಸಂಘ ಚುನಾವಣೆಯಿಂದ ದೂರ ಉಳಿಯುವ ನಿರ್ಧಾರಕ್ಕೆ ಅಂಟಿಕೊಂಡಿತು. ಆದರೆ ಚುನಾವಣಾ ರಾಜಕಾರಣ ಪ್ರತಿಪಾದಿಸಿದ ಹಲವು ನಾಯಕರು ಈ ಧೋರಣೆ ಖಂಡಿಸಿ ರೈತ ಸಂಘದಿಂದ ದೂರ ಉಳಿದರು. ಇದರ ಪರಿಣಾಮ ರೈತ ಸಂಘ ಮೊದಲ ಬಾರಿಗೆ ವಿಭಜನೆ ಹಾದಿ ಹಿಡಿದಿತ್ತು. ಇದಾದ ನಂತರ ಲೋಕಸಭಾ ಚುನಾವಣೆ ಘೋಷಣೆಯಾಯಿತು. ಆಗ ಮತ್ತೊಮ್ಮೆ ರೈತ ಸಂಘದಲ್ಲಿ ಇದೇ ತಾತ್ವಿಕ ಸಂಘರ್ಷ ಉಂಟಾಯಿತು. ಈ ಬಾರಿ ಚುನಾವಣೆ ರಾಜಕಾರಣ ಮಾಡಬೇಕೆನ್ನುವವರ ಸಂಖ್ಯೆ ದೊಡ್ಡದಾಯಿತು.
1980ನೇ ಇಸ್ವಿನಲ್ಲಿ ಅವಾಗಿದ್ದಂಥ ಗುಂಡೂರಾಯನ ಸರ್ಕಾರ ಗೋಲಿಬಾರ್ ಮಾಡ್ತು. ಜನ ಹೊಸದಾಗಿ ಚಳುವಳಿ ಶುರುವಾಗಿತ್ತು. ಎಲ್ಲ ಅದ್ರ ವಿರುದ್ಧ ದಂಗೆ ಎದ್ದಂಗೆ ಎದ್ದು ಎಮೋಷನ್ ಆಗಿ ಬಂದರು. ಬರೀ ರೈತ ಸಂಘದವರೇ ಬರಲಿಲ್ಲ. ಆಗ ಕಾಂಗ್ರೆಸ್ಸನ್ನು ವಿರೋಧ ಮಾಡ್ತಕ್ಕಂಥ ರಾಜಕಾರಣಿಗಳು, ರಾಜಕೀಯ ಪಕ್ಷದ ಕಾರ್ಯಕರ್ತರು ನಮ್ಮ ಜೊತೆಗೆ ಸೇರ್ಕೊಂಡ್ರು. ಆಗ ನಮ್ಮ ಚಳುವಳಿಯ ಮೂಲಕ ಕಾಂಗ್ರೆಸ್ ಏತರ ಸರ್ಕಾರ ಬಂತು. ಕಾಂಗ್ರೆಸ್ ಏತರ ಸರ್ಕಾರ ಬಂದಾಗ ಯಾರು ನಮ್ಮ ಜೊತೇಲಿ ಬಂದಿದ್ದರು, 30 to 40% ಆ ಜನತಾ ದಳ ಅಂತ ಏನು ಶುರು ಆಯಿತು, ಆ ಪಕ್ಷಕ್ಕೆ ಹೊಂಟೋದು. ಸೊ ರೈತ ಸಂಘ ಉಳ್ಕೊಂಡೇ ಬಂತು, ಚೆನ್ನಾಗಿ ನಡ್ಕೊಂಡೇ ಬಂತು. ಪ್ರೊಟೆಸ್ಟ್ ಮಾಡ್ತಿದ್ರು ಅಷ್ಟೇ. ನಾವು ಪ್ರೊಟೆಸ್ಟ್ ಮಾಡ್ತಿದ್ದು, ಸರ್ಕಾರಕ್ಕೆ ಎದುರಿಸ್ತಿದ್ದು, ಒಂದು 5-6 ಅಂಶಗಳ ಮೇಲೆ ಮಾಡ್ತಿದ್ರು. ಆಮೇಲೆ ಕೆಲವು ವ್ಯಕ್ತಿ ದೋಷದಿಂದ ರೈತ ಸಂಘ ವಿಂಗಡಣೆ ಆಗ್ತದೆ. ಆದರೆ ಚಳುವಳಿಗಳು ವಿಂಗಡಣೆ ಆಗಿರ್ಬೋದು, ಆ ಕಾವು ಮಾತ್ರ ಇದ್ದಂಗೆ.
ಚುನಾವಣೆಯಲ್ಲಿ ಸೆಣಸುವುದು ಬೇಡ ಎನ್ನುವವರು ಮತ್ತೆ ರೈತ ಸಂಘದಿಂದ ಹೊರನಡೆದರು. ಆ ಬಾರಿಯ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿದ ರೈತ ಸಂಘ ಹೇಳ ಹೆಸರಿಲ್ಲದಂತೆ ಸೋತು ಸುಣ್ಣವಾಯಿತು. ಕನಿಷ್ಠ ಪಕ್ಷ ಗ್ರಾಮ ಪಂಚಾಯಿತಿ ಚುನಾವಣೆಗೂ ಸ್ಪರ್ಧಿಸದೆ ಏಕಾಏಕಿ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿದ ಪರಿಣಾಮ ರೈತ ಸಂಘ ತೀವ್ರ ಹಿನ್ನಡೆ ಅನುಭವಿಸಿತ್ತು. ಆ ಬಳಿಕ ಅಂದಿನ ಸಿಎಂ ರಾಮಕೃಷ್ಣ ಹೆಗಡೆ ವಿಧಾನಸಭೆ ವಿಸರ್ಜಿಸಿ ಮತ್ತೊಮ್ಮೆ ಜನಾದೇಶ ಪಡೆಯಲು ಮುಂದಾದರು. ಆಗ ನಡೆದ ಚುನಾವಣೆಯಲ್ಲಿ ರೈತ ಸಂಘ ಅತ್ಯಧಿಕ ವಿಧಾನಸಭಾ ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿತ್ತು. ಅನೇಕ ಕಡೆ ರೈತ ಸಂಘದ ಅಭ್ಯರ್ಥಿಗಳು ಪ್ರಬಲ ಸ್ಪರ್ಧೆ ಒಡ್ಡಿದರು. ಹಲವು ಕ್ಷೇತ್ರಗಳಲ್ಲಿ ರೈತ ಸಂಘದ ಅಭ್ಯರ್ಥಿಗಳು ಕೆಲವೇ ಮತಗಳ ಅಂತರದಲ್ಲಿ ಸೋಲುಂಡರೆ ಪ್ರಭಾವಿ ನಾಯಕ ಬಾಬಾಗೌಡ ಪಾಟೀಲ್ 2 ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿ ಗೆಲುವು ಸಾಧಿಸಿದರು. ಬಳಿಕ ಧಾರವಾಡ ಗ್ರಾಮೀಣ ಕ್ಷೇತ್ರಕ್ಕೆ ರಾಜೀನಾಮೆ ನೀಡಿದರು. ಮರುಚುನಾವಣೆಯಲ್ಲಿ ಇಲ್ಲಿಂದ ಸ್ಪರ್ಧಿಸಿದ ಪ್ರೊಫೆಸರ್ ನಂಜುಂಡಸ್ವಾಮಿ ಶಾಸಕರಾಗಿ ಆಯ್ಕೆಯಾದರು. ರೈತ ನಾಯಕರ ಈ ಜೋಡಿ ವಿಧಾನಸಭೆಯ ಕಲಾಪದಲ್ಲಿ ಪಾಲ್ಗೊಂಡು ಮಾಡಿದ ಚರ್ಚೆಗಳು ಇಂದಿಗೂ ಹಲವರ ಮನದಲ್ಲಿ ಅಚ್ಚಳಿಯದೆ ಉಳಿದಿವೆ. ಒಂದೆಡೆ ಸದನದಲ್ಲಿ ಸರ್ಕಾರದ ತಪ್ಪು ನಿರ್ಧಾರಗಳ ವಿರುದ್ಧ ಸಮರ ಘೋಷಿಸಿದ ರೈತ ನಾಯಕರು ಸದನದ ಹೊರಗೆ ಸರ್ಕಾರಕ್ಕೆ ಸಿಂಹಸ್ವಪ್ನವಾದರು. ಆ ಸಂದರ್ಭದಲ್ಲಿ ನಡೆದ ವಿಧಾನಸೌಧದ ಮುತ್ತಿಗೆ ಇಲ್ಲಿಯವರೆಗೂ ಯಾರಿಂದಲೂ ಸಾಧ್ಯವಾಗಿಲ್ಲ.
3 ದಿನಗಳ ಕಾಲ ವಿಧಾನಸೌಧಕ್ಕೆ ದಿಗ್ಬಂಧನ ವಿಧಿಸಿದ ರೈತರು ಅಧಿಕಾರಿಗಳು ಒಳಗೆ ಉಳಿಯುವಂತೆ ಮಾಡಿದ್ದರು. ಗೋಪಾಲಗೌಡ ವೃತ್ತದಲ್ಲಿ ರೈತರ ಬೃಹತ್ ಶಕ್ತಿ ಪ್ರದರ್ಶನ ನಡೆದಿತ್ತು. ರೈತರ ಹೋರಾಟ ಅಂದಿನ ಸಿಎಂ ರಾಮಕೃಷ್ಣ ಹೆಗಡೆ ಅವರನ್ನು ಪೇಚಿಗೆ ಸಿಲುಕಿಸಿತ್ತು. ಹಾಸನದ ಆಲೂಗಡ್ಡೆ ಬೆಳೆಗಾರರ ಸಮಸ್ಯೆ ಪ್ರಸ್ತಾಪಿಸುವಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ನಮ್ಮ ಬೇಡಿಕೆ ಈಡೇರದೆ ಹೋದರೆ ರೈತರು ನಿಮ್ಮನ್ನು ಕಂಬಕ್ಕೆ ಕಟ್ಟಿ ಹೊಡೆಯುತ್ತಾರೆ ಎಂದು ರೈತ ನಾಯಕ ನಂಜುಂಡಸ್ವಾಮಿ ವಿಧಾನಸಭೆಯಲ್ಲಿ ಹೇಳಿದ ಮಾತು ರೈತ ಸಂಘದ ಶಕ್ತಿ ಪ್ರದರ್ಶಿಸಿತ್ತು. ಇದು ಹೀಗೆ ಮುಂದುವರಿಯಲು ಬಿಟ್ಟರೆ ಕಷ್ಟ ಎಂದು ಭಾವಿಸಿದ ಅಂದಿನ ಸಿಎಂ ರಾಮಕೃಷ್ಣ ಹೆಗಡೆ ರೈತ ಚಳುವಳಿ ಹತ್ತಿಕ್ಕುವ ಪ್ರಯತ್ನದ ಬದಲಿಗೆ ಆ ಸಂಘವನ್ನು ಒಡೆಯುವ ತಂತ್ರ ರೂಪಿಸಿ ಯಶಸ್ವಿಯಾದರು. ಇದರ ಪರಿಣಾಮ ನಂಜುಂಡಸ್ವಾಮಿ ಅವರ ಹೆಗಲಿಗೆ ಹೆಗಲು ಕೊಟ್ಟು ಚಳುವಳಿ ನಡೆಸುತ್ತಿದ್ದ ಸಂಕರಿಕೊಪ್ಪ, ಪ್ರೊಫೆಸರ್ ನರಸಿಂಹಪ್ಪ ನೇತೃತ್ವದಲ್ಲಿ ಹಲವು ನಾಯಕರು ರೈತ ಸಂಘದಿಂದ ಹೊರಬಂದು ಅಖಿಲ ಭಾರತ ರೈತ ಒಕ್ಕೂಟ ರಚನೆ ಮಾಡಿಕೊಂಡರು. ಇದರ ಪರಿಣಾಮ ಮೊಟ್ಟಮೊದಲ ಬಾರಿಗೆ ರೈತ ಸಂಘ ದೊಡ್ಡ ಒಡಕಿನತ್ತ ಸಾಗಿತ್ತು. ಹಾಗೆ ಚಳವಳಿಯ ಕಾವು ಕಡಿಮೆಯಾಯಿತು.
ನಾನು ನಾಯಕ ಆಗಬೇಕು ಅನ್ನೋ ಭಾವನೆಗೋಸ್ಕರ ಒಂದೊಂದು ಗುಂಪು ಕಟ್ಕೊಂಡು ನಮ್ಮದೊಂದು ರೈತ ಸಂಘ ಅಂತ ಹೇಳಿ ಮಾಡ್ತಾಯಿದ್ರು. ಆದರೆ ಮೂಲ ರೈತ ಸಂಘ, ಮೂಲ ವಿಷಯ, ಮೂಲ ವಿಚಾರ ಅವತ್ತಿಗಿಂತನೂ ಹೆಚ್ಚು ವಿಚಾರವನ್ನು ಮೂಲಕ ಇವತ್ತು ನಡೀತಾ ಇದೆ. ಇವತ್ತು ಭಾಳ ದೊಡ್ಡ ವಿಚಾರದ ಮೇಲೆ ಅದು ಭಾಳ ಪ್ರವಾಹದ ರೀತಿಯಲ್ಲಿ ಬಂತು. ಇವತ್ತು ಸಮಗ್ರ ಕರ್ನಾಟಕ, ಸಮಗ್ರ ಭಾರತದ ಬಗ್ಗೆ ಆಲೋಚನೆ ಮಾಡ್ತಕ್ಕಂಥ ಶಕ್ತಿ ಬಂದಿದೆ. ಚಳುವಳಿ ಭೂಮಿ ಇದ್ದಂಗೆ, ಒಂದು ಸಾರಿ ಬರಗಾಲ ಬರುತ್ತೆ, ಇನ್ನೊಂದು ಸಾರಿ ಭಾಳ ಒಳ್ಳೆ ಬೀಳುತ್ತೆ.
ರಾಮಕೃಷ್ಣ ಹೆಗಡೆ ಅವರ ತಂತ್ರಗಾರಿಕೆ ಪರಿಣಾಮ ಒಡೆದ ರೈತ ಸಂಘ ಮತ್ತೆ ಒಗ್ಗೂಡಲೇ ಇಲ್ಲ. ಮತ್ತೆ ಬದಲಿಗೆ ಮತ್ತೆ ಹಲವು ಬಣಗಳಾಗಿ ಒಡೆಯುತ್ತಾ ಸಾಗಿತ್ತು. ನಂಜುಂಡಸ್ವಾಮಿ ಅವರೊಂದಿಗಿದ್ದ ಬಾಬಾಗೌಡ ಪಾಟೀಲ್, ಬನ್ನಿಕೊಪ್ಪ ಸೇರಿದಂತೆ ಎಲ್ಲ ನಾಯಕರು ದೂರವಾದರೆ BK Sundaresh ಅವರ ಅಕಾಲಿಕ ನಿಧನ ರೈತ ಚಳವಳಿಗೆ ದೊಡ್ಡ ಹೊಡೆತ ನೀಡಿತು. ಈ ನಡುವೆ ಉದ್ಭವಿಸಿದ ಜಾಗತೀಕರಣ, ಡಂಕಲ್ ಪ್ರಸ್ತಾವ ಮತ್ತು ಗ್ಯಾಟ್ ಒಪ್ಪಂದಗಳತ್ತ ನಂಜುಂಡಸ್ವಾಮಿ ತಮ್ಮ ಗಮನ ಕೇಂದ್ರೀಕರಿಸಿದರು. ಈ ಪ್ರಸ್ತಾವನೆಗಳ ವಿರುದ್ಧ ಹೋರಾಡತೊಡಗಿದರು. ಇಲ್ಲಿಯವರೆಗೆ ಸಾಲ ವಸೂಲಾತಿ, ಜಪ್ತಿ, ಬಗರ್ ಹುಕುಂ ಎನ್ನುತ್ತಿದ್ದ ನಮ್ಮ ರೈತರಿಗೆ ಈ ಎಲ್ಲವೂ ಯಾವುದೋ ಹೊಸ ವಿಷಯಗಳು, ಎಲ್ಲೋ ಈ ಬಗ್ಗೆ ಚರ್ಚೆ ನಡೆದರೆ ನಮಗೇನು, ಇದರಿಂದ ಸದ್ಯಕ್ಕಂತೂ ನಮಗೇನು ನಷ್ಟವಿಲ್ಲವಲ್ಲ ಎಂದು ಹೇಳತೊಡಗಿದರು. ನಂಜುಂಡಸ್ವಾಮಿ ಅವರ ಸಂಘಟನೆ ದಕ್ಷಿಣ ಕರ್ನಾಟಕದ ಕೆಲವು ಜಿಲ್ಲೆಗಳಿಗೆ ಮಾತ್ರ ಸೀಮಿತವಾಗತೊಡಗಿತು. ಈ ನಡುವೆ ಸಿನಿಮಾ ನಟ ಅಶೋಕ್ ಜೊತೆ ಸೇರಿ ಕನ್ನಡ ದೇಶ ಪಕ್ಷ ಕಟ್ಟಲು ನಂಜುಂಡಸ್ವಾಮಿ ಅವರು ಮುಂದಾಗುತ್ತಿದ್ದಂತೆ ರೈತ ಸಂಘ ಮತ್ತಷ್ಟು ವಿಭಜನೆಯಾಯಿತು.
ಇದಾದ ಬಳಿಕ ಪ್ರೊಫೆಸರ್ ನಂಜುಂಡಸ್ವಾಮಿ ಮತ್ತೆಂದೂ ವಿಧಾನಸಭೆಗೆ ಆರಿಸಿ ಬರಲಿಲ್ಲ. ಬಾಬಾಗೌಡ ಪಾಟೀಲ್ ಬಿಜೆಪಿಯಲ್ಲಿ ಗುರುತಿಸಿಕೊಂಡರೆ ಮಂಡ್ಯದಿಂದ ಆಯ್ಕೆಯಾಗಿದ್ದ ಪುಟ್ಟಣ್ಣಯ್ಯ ಕೂಡ ಪ್ರೊಫೆಸರ್ ಅವರಿಂದ ದೂರವಾದರು. ಸದ್ಯಕ್ಕೆ ರೈತ ಸಂಘದ ಒಂದು ಬಣವನ್ನು ಮುನ್ನಡೆಸುತ್ತಿರುವ ಕೋಡಿಹಳ್ಳಿ ಚಂದ್ರಶೇಖರ್ ಮಾತ್ರ ನಂಜುಂಡಸ್ವಾಮಿ ಅವರ ಜೊತೆಗೆ ಗಟ್ಟಿಯಾಗಿ ನಿಂತರು.
ಇಲ್ಲಿ ಕಾಲ ಕಾಲಕ್ಕೆ ಒಂದಿಷ್ಟು ಹೊರಗೆ ಹೋಗುವಂಥ ಹಂತಗಳು ಬರ್ತದೆ. 83ರಲ್ಲಿ ರೇವಣ ಸಿದ್ದಯ್ಯ, ಕುಂದರ್ನಾಥ್ ಪಾಟೀಲ್ ಇವರು ಒಂದು ಟೀಮ್ ಆಚೆ ಹೋಗ್ತಾರೆ. 86, 87ರಲ್ಲಿ ಹಾಸನ, ತುಮಕೂರು, ಚಿಕ್ಕಮಗಳೂರು, ಕೆಲವು ಬೆಂಗಳೂರಿನ ಗೆಳೆಯರು ಆಚೆ ಹೋಗ್ತಾರೆ. ಆಮೇಲೆ 96ಕ್ಕೆ ಬಾಬಾಗೌಡ ಅವರು ಆಚೆಗೆ ಹೋಗ್ತಾರೆ. ಆಮೇಲೆ ಏನು 99ರಲ್ಲಿ ಪುಟ್ಟಣ್ಣಯ್ಯ ಅವರು ಒಂದು ಗ್ರೂಪು ಆಚೆ ಹೋಗ್ತಾರೆ. ಹೀಗಾಗಿ ಕಾಲ ಕಾಲಕ್ಕೆ ಒಂದೊಂದು ಟೀಮ್ಗಳು ಸ್ಪ್ಲಿಟ್ ಆಗ್ತಾ ಹೋಗುತ್ತೆ. ಇವತ್ತಿಗೂ ಕೂಡ ಸರ್ಕಾರ ಏನೇ ಆ ಒಂದು ಮಾನ್ಯತೆ ಕಮ್ಮಿ ಆಗಿದೆ ಅಂತೇಳಿ ಅನಿಸಿದರೂ ಈಗ ರೈತರಿಗೆ ಅವಶ್ಯಕತೆ ಇದೆ. ರೈತ ಸಂಘ ಇನ್ನು ದಿನಮಾನಗಳಲ್ಲಿ ಒಂದು ಬಲಾಢ್ಯ ಶಕ್ತಿ ಆಗ್ತದೆ.
ಪ್ರೊಫೆಸರ್ ನಂಜುಂಡಸ್ವಾಮಿ ರೈತ ಸಂಘದ ಜೊತೆಯಲ್ಲಿ ಹಸಿರು ಸೇನೆ ಅಮೃತಭೂಮಿ ಟ್ರಸ್ಟ್ ಆರಂಭಿಸಿ ಚಳವಳಿಯಲ್ಲಿ ನಿರತರಾದರೆ, ಪುಟ್ಟಣ್ಣಯ್ಯ ನೇತೃತ್ವದಲ್ಲಿ ಮಂಡ್ಯದಲ್ಲಿ ರೈತ ಸಂಘ ಪ್ರಬಲವಾಯಿತು. ಕುರುಬೂರು ಶಾಂತಕುಮಾರ್, ಬಸವರಾಜ ತಂಬಾಕೆ, ಬಸವರಾಜಪ್ಪ, ಕೇದಾರಲಿಂಗಯ್ಯ ಹಿರೇಮಠ, ಬನ್ನಿಕೊಪ್ಪ ಹೀಗೆ ಪ್ರತಿಯೊಬ್ಬ ಪ್ರಭಾವಿ ನಾಯಕರು ದಾವಣಗೆರೆ, ಹಾವೇರಿ, ಶಿವಮೊಗ್ಗ, ಬಳ್ಳಾರಿ, ಕೊಪ್ಪಳ, ಬೆಳಗಾವಿ ಸೇರಿದಂತೆ ತಮ್ಮ ತಮ್ಮ ಜಿಲ್ಲೆಗಳಿಗೆ ಸಂಬಂಧಿಸಿದಂತೆ ಸಂಘಟನೆಯ ನಾಯಕತ್ವ ವಹಿಸಿಕೊಂಡರು. ತಮ್ಮದೇ ರಾಜ್ಯ ರೈತ ಸಂಘ, ತಮ್ಮದೇ ಹಸಿರು ಸೇನೆ, ತಮ್ಮದೇ ಕಬ್ಬು ಬೆಳೆಗಾರರ ಸಂಘ ಎಂದು ಘೋಷಿಸಿಕೊಂಡರು. ಪರಿಣಾಮ ರೈತ ಸಂಘದ ಮೊನಚು ಮಾಯವಾಯಿತು. ಬನ್ನಿಕೊಪ್ಪ, ಹಿರೇಕೆರೂರು ಕ್ಷೇತ್ರದಿಂದ ಒಮ್ಮೆ ಜನತಾ ಪಕ್ಷ, ಮತ್ತೊಮ್ಮೆ ಕಾಂಗ್ರೆಸ್ನಿಂದ ಆಯ್ಕೆಯಾದರೆ ಉಳಿದ ನಾಯಕರು ಆಯಾಯ ಕಾಲಮಾನಕ್ಕೆ ತಕ್ಕಂತೆ ವಿವಿಧ ಪಕ್ಷಗಳೊಂದಿಗೆ ಗುರುತಿಸಿಕೊಂಡರು. ಕೆಲವರು ನೇರವಾಗಿ ಸ್ಪರ್ಧೆಗಿಳಿದರೆ ಮತ್ತೆ ಕೆಲವರು ಬೆಂಬಲ ನೀಡುವುದಕ್ಕೆ ಸೀಮಿತವಾದರು. ರೈತ ಸಂಘದ ಸದ್ಯದ ಸ್ಥಿತಿ ಕೂಡ ಇದೇ ರೀತಿ ಇದೆ. ಇದರ ನಡುವೆ ಪ್ರೊಫೆಸರ್ ನಂಜುಂಡಸ್ವಾಮಿ ವಿಧಿವಶರಾಗಿದ್ದು ಚಳವಳಿಯ ತೀವ್ರತೆ ಮತ್ತು ಗಾಂಭೀರ್ಯತೆಗೆ ದೊಡ್ಡ ಹೊಡೆತ ನೀಡಿತು ಎಂದರೆ ತಪ್ಪಾಗಲಾರದು.
1980ರಲ್ಲಿ ನಂಜುಂಡಸ್ವಾಮಿಯವರ ಹೋರಾಟ ಅಂತ ಹೇಳಿದ್ರೆ, ನಂಜುಂಡಸ್ವಾಮಿಯವರು ರೈತರಿಗಾಗಿ ರೈತರ ಪರವಾಗಿ ಮಾಡ್ತಾಯಿದ್ರು, ಬೇರೆ ಯಾವ ಉದ್ದೇಶನೂ ಇಟ್ಕೊಂಡು ಮಾಡ್ತಾಯಿತ್ತಿಲ್ಲ. ಆವತ್ತಿನ ದಿನ ಯಾವುದೇ ಒಂದು ಹೋರಾಟ ನಡೆಸಿದ್ರೆ ಕೂಡ ಆ ಹೋರಾಟ ಜಯಗಳಿಸೋ ತನಕನೂ ಅವರು ಬಿಡ್ತಾಯಿತ್ತಿಲ್ಲ, ಮಾಡೋರು. ಆದರೆ ಇವತ್ತಿನ ದಿನ ಆ ಥರ ಇಲ್ಲ. ಇಲ್ಲಿ ಏನೊಂದು ಈ ರೈತರಲ್ಲೇ ಎರಡು ಮೂರು ಭಾಗ ಆಗಿದೆ. ಈ ರೈತರೇ ಎರಡು ಮೂರು ಪಾರ್ಟಿಗಳು ಮಾಡಿಕೊಂಡು ಅಲ್ಲಿ ಅವರಲ್ಲಿ ಒಗ್ಗಟ್ಟು ಸಿಗ್ತಾಯಿಲ್ಲ. ಇದು ಡಿಫ್ರೆಂಟಾಗಿ ಹೋಗ್ತಾ ಇದೆ ಇದೀಗ ಇವತ್ತಿನ ಪರಿಸ್ಥಿತಿಗೆ.
ಬೇರೆ ಬೇರೆ ಕಾರಣಗಳಿಗೆ ಭಿನ್ನವಾಗಿದ್ದವರೆಲ್ಲ ಪ್ರೊಫೆಸರ್ ವಿಷಯದಲ್ಲಿ ತಣ್ಣಗಾಗುತ್ತಿದ್ದರು. ಆದರೆ ಅವರ ಕಾಲಾನಂತರ ಇದು ಇಲ್ಲವಾಯಿತು. ಈ ಬೆಳವಣಿಗೆಯಂತೂ ರಾಜ್ಯದ ಚಳವಳಿಗಳ ಇತಿಹಾಸಕ್ಕೆ ದೊಡ್ಡ ಹೊಡೆತವನ್ನೇ ನೀಡಿತ್ತು. ಇನ್ನು ದಿವಂಗತ ನಂಜುಂಡಸ್ವಾಮಿ ಅವರ ಮೊದಲ ಪುಣ್ಯತಿಥಿ ಸಮಯದಲ್ಲಿ ರೈತ ಸಂಘದ ಎಲ್ಲಾ ನಾಯಕರು ತಮ್ಮ ಭಿನ್ನಾಭಿಪ್ರಾಯ ಮರೆತು ಒಂದಾಗಬೇಕು, ಆ ಮೂಲಕ ಪ್ರೊಫೆಸರ್ ಆತ್ಮಕ್ಕೆ ಶಾಂತಿ ದೊರಕಿಸಬೇಕು ಎಂಬ ಸಂಕಲ್ಪ ಮಾಡಿದರು. ರಾಜ್ಯದೆಲ್ಲೆಡೆ ಈ ಬೆಳವಣಿಗೆಗೆ ಅಭೂತಪೂರ್ವ ಬೆಂಬಲ ವ್ಯಕ್ತವಾಯಿತು. ಆದರೆ ಈ ಸಂಕಲ್ಪ ಎಲ್ಲಿ ಆರಂಭವಾಯಿತೋ ಅಲ್ಲಿಂದ ಮುಂದಕ್ಕೆ ಸಾಗಲೇ ಇಲ್ಲ. ರೈತ ಸಂಘದಲ್ಲಿ ಪುಟ್ಟಣ್ಣಯ್ಯ ಬಣ, ಬಸವರಾಜಪ್ಪ ಕೋಡಿಹಳ್ಳಿ ಚಂದ್ರಶೇಖರ್ ಬಣ, ಕೇದಾರಲಿಂಗಯ್ಯ ಹಿರೇಮಠ ಬಣ, ಬಡಗಲಪುರ ನಾಗೇಂದ್ರ ಬಣ, ಕುರುಬೂರು ಶಾಂತಕುಮಾರ್ ತೇಜಸ್ವಿ ಪಟೇಲ್ ಎಂಬ ಬಣಗಳು ಹಾಗೆ ಉಳಿದುಕೊಂಡವು. ಇದರಿಂದ ಬೇಸರಗೊಂಡ ಪುಟ್ಟಣ್ಣಯ್ಯ ರೈತ ಸಂಘ ವಿಲೀನದ ಪ್ರಕ್ರಿಯೆಗೆ ತಿಲಾಂಜಲಿ ಇಟ್ಟು ಖ್ಯಾತ ಸಾಹಿತಿ ದೇವನೂರು ಮಹಾದೇವ ಅವರೊಂದಿಗೆ ಸೇರಿ ನವೋದಯ ಕರ್ನಾಟಕ ಎಂಬ ನೂತನ ಪಕ್ಷ ಸಂಘಟಿಸಿದರೆ, ಉಳಿದ ಬಣಗಳು ಕಾಲದಿಂದ ಕಾಲಕ್ಕೆ ಬದಲಾದ ಸನ್ನಿವೇಶದಲ್ಲಿ ತಮಗೆ ತೋಚಿದ ರಾಜಕೀಯ ನಿಲುವುಗಳಿಗೆ ಅಂಟಿ ಕುಳಿತುಕೊಂಡವು. ಇದರ ಪರಿಣಾಮ ರೈತ ಚಳುವಳಿ ಎನ್ನುವುದು ಸದ್ಯದ ಪರಿಸ್ಥಿತಿಯಲ್ಲಿ ಕ್ಲೀಶೆ ಎಂಬಲ್ಲಿಗೆ ಬಂದು ತಲುಪಿದೆ.
ಬಟ್ ಸಮಾಜಕ್ಕೆ ಏನು ಕಾಣ್ತಿದೆ ದೃಶ್ಯ ಮಾಧ್ಯಮದ ಮೂಲಕ, ಒಡೆದೋಗಿದೆ ಚಳುವಳಿಗಳು. ನಿಜ, ವ್ಯಕ್ತಿ ದೋಷದಿಂದ ಹಂಗಾಗಿದೆ. ಕೆಲವರು ಹೈಟೆಕ್ ಚಳುವಳಿಗಳು, ತಾನು ಉಳ್ಕೊಳ್ಳೋಕ್ಕೆ ಒಂದು ಹೈಟೆಕ್ ಚಳುವಳಿಗಳು ಮಾಡ್ಕೊಂಡು ಕುಂತಿರ್ತಾರೆ, ಯಾಕೆಂದರೆ ಅದು ದೃಶ್ಯ ಮಾಧ್ಯಮಕ್ಕೆ. ಬಟ್ ಬದುಕನ್ನು ರಕ್ಷಣೆ ಮಾಡ್ತಕ್ಕಂಥ ಚಳುವಳಿ ಒಂದೇ ಇರೋದು, ಅದು ಪ್ರೊಫೆಸರ್ ನಂಜುಂಡಸ್ವಾಮಿ ಮಕ್ಕಳು ಯಾರು ಅವರೆಲ್ಲ ಮೊದಲಿಂದ ಮೂಲವಾಗಿ ಬಂದರು ಅವರೆಲ್ಲವರೇ, ಅದು ಮೂಲ ಚಳುವಳಿ.
ಗೋಕಾಕ್ ಚಳುವಳಿಯ ಆಸುಪಾಸಿನಲ್ಲಿ ಹುಟ್ಟಿಕೊಂಡಿದ್ದು ರೈತ ಚಳುವಳಿ. ಚಳುವಳಿಯ ವಿಷಯದಲ್ಲಿ ರೈತ ಸಂಘಕ್ಕೆ ದಲಿತ ಚಳುವಳಿ ಹಿರಿಯಣ್ಣನಿದ್ದಂತೆ. ರೈತ ಸಮುದಾಯದ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸ್ಥಿತಿಗತಿ ಬಗ್ಗೆ ಮಾತನಾಡುತ್ತಲೇ ಸಮಾಜವಾದಿ ತತ್ವವನ್ನು ಪ್ರಬಲವಾಗಿ ಪ್ರತಿಪಾದಿಸುವ ನಾಯಕರ ಮೂಲಕ ಈ ರೈತ ಚಳುವಳಿ ಆಂದೋಲನದ ರೂಪ ಪಡೆದಿತ್ತು. ಪ್ರಸಕ್ತ ಕಾಲಘಟ್ಟದಲ್ಲಿ ಉಂಟಾಗಿರುವ ಹಲವು ಸಮಸ್ಯೆಗಳ ವಿರುದ್ಧ ಎತ್ತರಿಸಿದ ಧ್ವನಿಯಲ್ಲಿ ಹೋರಾಡಬೇಕಿದ್ದ ರೈತ ಸಂಘ ಹಲವು ಭಾಗಗಳಾಗಿ ಒಡೆದು ಹೋಗಿದೆ. ಒಂದೊಂದು ವಿಭಾಗಕ್ಕೂ ಒಬ್ಬೊಬ್ಬ ರಾಜಕಾರಣಿ ನಾಯಕರಾಗಿದ್ದಾರೆ.
ವರಮಾನ, ಅಧಿಕಾರ ವ್ಯಾಪ್ತಿ ಹಂಚಿಕೆ ವಿಷಯದಲ್ಲಿ ಮತ್ತೆ ಈ ವಿಭಾಗಗಳು ಒಡೆಯುತ್ತಿದ್ದು, ಮತ್ತಷ್ಟು ನಾಯಕರು ಈ ಸಂಘಟನೆಗಳ ಪ್ರತ್ಯೇಕ ನಾಯಕತ್ವ ವಹಿಸಿಕೊಳ್ಳುತ್ತಿದ್ದಾರೆ. ಮಣ್ಣಿನ ಮಕ್ಕಳ ನಿಜ ಸಮಸ್ಯೆಗಳಿಗೆ ಧ್ವನಿಗೂಡಿಸುವುದು ಸಂಘಟನೆಗಳ ನಾಯಕರ ಪಾಲಿಗೆ ಆಯ್ಕೆ ಸಂಗತಿಯಾಗಿದೆ. ಅದೇ ತಮ್ಮ ಕಾವಲು ವ್ಯಾಪ್ತಿಯ ಅಧಿಕಾರ ಸ್ಥಾನದಲ್ಲಿ ಏನಾದರೂ ವ್ಯತ್ಯಾಸವಾದರೆ ಇದು ಇಡೀ ರೈತ ಸಮುದಾಯಕ್ಕೆ ಆದ ಅನ್ಯಾಯವೆಂಬಂತೆ ಹುಂಕರಿಸುತ್ತಾರೆ.
80ರ ದಶಕದಲ್ಲಿ ರೈತರ ಚಳವಳಿಗೆ ಎಲ್ಲ ಪಕ್ಷಗಳು ಪಕ್ಷಾತೀತವಾಗಿ ಬೆಂಬಲ ವ್ಯಕ್ತಪಡಿಸ್ತಾ ಇದ್ವು. ಮತ್ತು ಅನೇಕ ಸಂಘಟನೆಗಳು ಇದ್ದರೂ ಸಹ ರೈತರ ಸಂಘಟನೆ ಮತ್ತು ರೈತರ ನೋವು ನಲಿವು ಕಷ್ಟ ಸುಖ ದುಃಖ ಇವುಗಳೆಲ್ಲದರಲ್ಲಿ ಎಲ್ಲ ಸಂಘಟನೆಗಳು ಒಕ್ಕೂರಿನಿಂದ ಒಂದೇ ದನಿಯಲ್ಲಿ ಸೇರಿ ಹೋರಾಟಗಳನ್ನು ಮಾಡ್ತಾಯಿದ್ರು. ಸರ್ಕಾರದ ಬುಡವನ್ನು ಅಳ್ಳಾಡಿಸ್ಬಿಡ್ತಾಯಿದ್ರು. ಸರ್ಕಾರ ರೈತರ ಚಳವಳಿಗೆ ಹೆದರ್ತಾ ಇದ್ವು.
ಉಳಿದಂತೆ ತಾವಾಯಿತು ತಮ್ಮ ಪಾಡಾಯಿತು ಎಂಬಂತಿರುತ್ತಾರೆ. ಇನ್ನು ಕಬ್ಬು ಬೆಳೆಗಾರರ ಸಮಸ್ಯೆ, ತಂಬಾಕು ಆಲೂಗಡ್ಡೆ ಬೆಳೆಗಾರರ ಸಂಕಷ್ಟ, ಕಾವೇರಿ ಕೃಷ್ಣ ಜಲವಿವಾದಗಳ ಕುರಿತಾದ ಹೋರಾಟಗಳು ಇದೀಗ ಕೇವಲ ಸಾಂಕೇತಿಕ ಎಂಬುವಷ್ಟರ ಮಟ್ಟಿಗೆ ತಲುಪಿವೆ. ರೈತರ ಆತ್ಮಹತ್ಯೆಗೆ ಸರ್ಕಾರದ ನೀತಿ ನಿರೂಪಣೆಗಳೇ ಪ್ರಮುಖ ಕಾರಣ. ಜೊತೆಗೆ ರೈತರ ಪಾಲಿಗೆ ಮಾರಕಗಳೆಲ್ಲವೂ ತಾರಕಕ್ಕೇರಿರುವ ಈ ಹೊತ್ತಿನಲ್ಲಿ ಗಂಟಲೆತ್ತರಿಸಿ ಪ್ರಶ್ನಿಸುವ ಹಠ ಹೋರಾಟ ನಡೆಸಿ ರೈತ ಶಕ್ತಿಯನ್ನು ಗೆಲ್ಲಿಸಿ ಆತ್ಮವಿಶ್ವಾಸ ತುಂಬುವ ಚಳುವಳಿಯ ನಿಯತ್ತು ಮರೆತು ಸಾಂಕೇತಿಕ ಪ್ರತಿಭಟನೆ, ರಸ್ತೆ ತಡೆ, ವರ್ಣರಂಜಿತ ಹೇಳಿಕೆಗಳಿಗೆ ಸೀಮಿತವಾಗುತ್ತಿದೆ. ಇದಕ್ಕೆ ಇನ್ನೂ ಒಂದು ಕಾರಣವಿದೆ. ರೈತ ಸಂಘ ಚಳುವಳಿ ಮೂಲಕ ಪಡೆದ ಜನಪ್ರಿಯತೆಯನ್ನು ತನ್ನದಾಗಿಸಿಕೊಳ್ಳಲು ಎಲ್ಲ ರಾಜಕೀಯ ಪಕ್ಷಗಳು ತಮ್ಮದೇ ಆದ ಪ್ರಯತ್ನ ಹಾಗೂ ತಂತ್ರಗಾರಿಕೆ ಮಾಡುತ್ತಿವೆ. ಇದರ ಪರಿಣಾಮ ರೈತ ಸಂಘದಲ್ಲಿನ ಕೆಲ ನಾಯಕರು ತಮಗೆ ಸರಿ ಅನ್ನಿಸಿದ ಪಕ್ಷಗಳ ನಾಯಕರು ಹಾಗೂ ಸರ್ಕಾರಗಳ ಜೊತೆ ಗುರುತಿಸಿಕೊಂಡಿದ್ದಾರೆ.
ಒಂದು ನೈತಿಕ ಶಕ್ತಿಯಾಗಿರ್ತಕ್ಕಂಥ ಈ ಒಂದು ಸಂಘಟನೆಗೆ ಹೆಸರು ಮತ್ತು ಈ ವಸ್ತ್ರ, ಇದರ ಗೌರವ ಏನಿದೆ, ಇದನ್ನು ವೈಯಕ್ತಿಕ ಲಾಭಗಳಿಗೆ, ರಾಜಕೀಯ ಲಾಭಗಳಿಗೆ ನಾಯಿ ಕೊಡೆ ಥರ ಅನೇಕ ಸ್ಪ್ಲಿಟ್ ಗ್ರೂಪ್ಗಳು ಅಥವಾ ಯಾವ್ಯಾವ ಇದ್ದಕ್ಕಿದ್ದಾಗೇ ಘೋಷಣೆ ಆಗ್ತಕ್ಕಂಥ ನಾಯಕರುಗಳು ಹುಟ್ಟುತ್ತಾರೆ. ಇದರಿಂದ ಒಂದಿಷ್ಟು ಡಿಸ್ಟರ್ಬೆನ್ಸ್ ಆಗಿರ್ಬೋದು. ರಾಜಕೀಯ ಪಕ್ಷಗಳು ಇಂಥ ನೈತಿಕ ಬಲ ಇರ್ತಕ್ಕಂಥ ಸಂಘಟನೆಯನ್ನು ಕುಗ್ಗಿಸ್ಲಿಕ್ಕೆ ಅನೇಕ ಉಪ ಗುಂಪುಗಳನ್ನು ಹುಟ್ಟಾಕೋದ್ರಲ್ಲಿ ಪ್ರಯತ್ನ ಮಾಡ್ತಾರೆ.
ರೈತ ಸಂಘಟನೆಗಳ ನಾಯಕರ ವಿಸಿಟಿಂಗ್ ಕಾರ್ಡ್ಗಳು, ಲೆಟರ್ ಹೆಡ್ಗಳು ಮಂತ್ರಿಗಳ ಟೇಬಲ್ ಮೇಲೆ ರಾರಾಜಿಸುತ್ತಿವೆ. ತಮಗೆ ಬೇಕೆನಿಸುವ ಅಧಿಕಾರಿಗಳ ವರ್ಗಾವಣೆ, ಕಾಮಗಾರಿ, ಗುತ್ತಿಗೆ ಟೆಂಡರ್, ಗುತ್ತಿಗೆದಾರರಿಗೆ ನೀಡಬೇಕಾದ ಬಾಕಿ ಬಿಡುಗಡೆಗೆ ಮನವಿ ಮಾಡಿದ ಪತ್ರಗಳೇ ಹೆಚ್ಚಾಗಿವೆ.
ಹಲವು ರೈತ ಸಂಘಗಳು ಕೇವಲ ಲೆಟರ್ ಹೆಡ್ ಸಂಘಟನೆಗಳಾದರೆ, ರಾಜಕೀಯ ಪಕ್ಷಗಳಲ್ಲೂ ರೈತ ವಿಭಾಗಗಳು ಹುಟ್ಟಿಕೊಂಡು ರೈತ ಸಂಘದಿಂದ ಸಿಡಿದು ಬಂದ ನಾಯಕರಿಗೆ ಆಶ್ರಯ ಕಲ್ಪಿಸಿವೆ. ಹೀಗಾಗಿ 80ರ ದಶಕದಲ್ಲಿ ಅಧಿಕಾರಿಗಳು ಮತ್ತು ರಾಜಕೀಯ ನಾಯಕರಲ್ಲಿ ನಡುಕ ಹುಟ್ಟಿಸಿದ್ದ ರೈತ ಚಳವಳಿ ಇದೀಗ ಕೇವಲ ಇತಿಹಾಸ ಮಾತ್ರ.